ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ವಾಣಿಜ್ಯ ನಗರಿಯಲ್ಲಿ ಬುಧವಾರ ತಡರಾತ್ರಿ ಸುರಿದ ಭಾರೀ ಮಳೆ, ಜನಜೀವನ ಅಸ್ತವ್ಯಸ್ತ. ಮನೆಗಳಿಗೆ ನುಗ್ಗಿದ ನೀರು, ಪಾಲಿಕೆ ಸದಸ್ಯನ ಭಾವಚಿತ್ರ ಹಿಡಿದು ಆಕ್ರೋಶ. ಹೌದು, ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಕಳೆದ ಬುಧವಾರ ತಡರಾತ್ರಿ ಸುರಿದ ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಮಳೆ ನೀರು ಮನೆಗೆ ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ಇಂದು ಬೆಳಗ್ಗೆ ಹುಬ್ಬಳ್ಳಿಯಲ್ಲಿ ಪಾಲಿಕೆ ಸದಸ್ಯರ ಭಾವಚಿತ್ರ ಹಿಡಿದು ಪ್ರತಿಭಟನೆ ಮಾಡಿ ಮಹಿಳೆಯರು ಆಕ್ರೋಶ ಹೊರಹಾಕಿದ್ರು. ಹೌದು, ನಿನ್ನೆ ಸುರಿದ ಮಳೆ ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಸಿದ್ದು, ಹುಬ್ಬಳ್ಳಿಯ ಅನೇಕ ನಗರಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿ ನಿವಾಸಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ಚೇತನ್ ಹಿರೇಕೆರೂರು ವಾರ್ಡ್ನಲ್ಲಿ ಮನೆಗಳಿಗೆ ನೀರು ನುಗ್ಗಿ ಇಡೀ ರಾತ್ರಿ ಜನ ಹೈರಾಣಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಳೆ ನೀರು ಮನೆಗಳಿಗೆ ಪದೇ ಪದೇ ನುಗ್ಗುತ್ತಿರುವುದರಿಂದ ಹೈರಾಣಾದ ಸಾರ್ವಜನಿಕರು ಆರ್ಎನ್ ಶೆಟ್ಟಿ ರಸ್ತೆ ಬಳಿ ರಸ್ತೆ ತಡೆದು ಪಾಲಿಕೆ ಸದಸ್ಯ ಚೇತನ್ ಹಿರೇಕೆರೂರು ವಾರ್ಡಿನ ನಿವಾಸಿಗಳು ಬೀದಿಗೆ ಇಳಿದು ಪಾಲಿಕೆ ಸದಸ್ಯ ಚೇತನ್ ಭಾವಚಿತ್ರ ಹಿಡಿದು ಆಕ್ರೋಶ ಹೊರಹಾಕಿದರು. ಜೊತೆಗೆ ಇನ್ನೊಂದೆಡೆ ರಸ್ತೆ ಮೇಲೆ ನೀರು ನಿಂತು ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಅಲ್ಲದೆ ಇಂದು ಧಾರವಾಡ ಜಿಲ್ಲೆಗೆ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಸೂಚನೆ ನೀಡಿದ್ದು ಸಾರ್ವಜನಿಕರು ಆತಂಕ ಪಡುವಂತೆ ಮಾಡಿದೆ. ತಗ್ಗು ಪ್ರದೇಶ ನಿವಾಸಿಗಳು ಬುಧವಾರ ಸುರಿದ ಭಾರೀ ಮಳೆಯಿಂದಾಗಿ ಹೈರಾಣಾಗಿದ್ದು, ಇಂದು ರೆಡ್ ಅಲರ್ಟ್ನಲ್ಲಿ ಹೇಗೆ ಜೀವನ ಕಳೆಯುವುದು ಎಂಬ ಚಿಂತೆ ತಗ್ಗು ಪ್ರದೇಶದ ನಿವಾಸಿಗಳಲ್ಲಿ ಮನೆ ಮಾಡಿತ್ತು.
ಗೆಲ್ತಾರ್ರಿ, ಅವ್ರ ಮನ್ಯಾಗ ಹೋಗಿ ಕುದಿ ಬಿಡ್ತಾರ, ಗೆಲ್ತಾರ.
ಬಿಲ್ಡಿಂಗ್ ಇರ್ತಾವ ಅವ್ರದ್ದು ಮಕ್ಕೋತಾರ.
ಏನ್ ಮಾಡ್ಬೇಕ್ರಿ?
ಇಲ್ದವ್ರು.
ನಿನ್ನೆ 4-5 ಗಂಟೆ ಮಟ್ಟ ನಿದ್ದಿಲ್ಲ ರಾತ್ರಿ ನಮಗ. 4-5 ಗಂಟೆ ಮಟ್ಟ ನಿದ್ದಿಲ್ಲ.
ಕಳಸ್ತಾರ, ಗಟ್ರ ಕೊಳಿತಾರ, ಕಸನ್ ಹಂಗ.
ಎಲ್ಲ ಹಂಗಾರಿ.
ಹೋಗಂಗಿಲ್ಲ, ಮಾಡಂಗಿಲ್ಲ.
ನಾವೇನು ಸಿಕ್ಕಿಲ್ಕ ಮಂದಿ ಸಣ್ಣಾರೇನು ಕಣ್ಣಾಗ ಕಾಣಂಗಿಲ್ಲ ಅವ್ರಿಗೆ? ಅವ್ರ ಕಣ್ಣಾಗ ಕಾಣಂಗಿಲ್ರಿ.
ಹೇಳ್ತಾರ ಹೊಕ್ಕಾರ, ಹೇಳ್ತಾರ ಹೊಕ್ಕಾರಿ. ಹ್ಞೂ, ಈಗ ಮಾಡಿಸ್ತೇವೆ ಅಂತಾರ. ಗಟರದ್ದು ಬರೋದಲ್ರಿ, ಆಮೇಲೆ ಕಸದ ಗಾಡಿ ಬರೋದಲ್ರಿ.
ಏನಿಲ್ರಿ.
ಎಲ್ಲ.
ನೀವು ಯಾರಿಗಾರ ಫೋನ್ ಮಾಡಿದ್ರಿ?
ಬರಂಗಿಲ್ರಿ.
ಇಲ್ರಿ, ಕ್ಯಾಮ್ರಾ ಕ್ಯಾಮ್ರಾ ಮಾಡ್ಕೊಂಡ್ ಗಟ್ರ ಬಳದವ್ರ ಕತೆ ತೋರಿಸ್ತಾರ, ಹೋಗ್ಬಿಡ್ತಾರ್ರಿ.
ಫೋನ್ ಮಾಡಿರ್ತಾರ್ರಿ. ಫೋನ್ ಹಚ್ತೇವ್ರಿ ಅವ್ರಿಗೆ, ಇಂಜಿನಿಯರ್ಗೆ ಫೋನ್ ಹಚ್ತೇವಿ. ಗಟರ್ ತುಂಬ್ಯಾವನು ನಿಮ್ಮ ಮನಿ ಬಾಕಲದ್ದು ಅಂತ ಹೇಳ್ತಾರೆ. ತುಂಬ್ಯಾವ್ರಿ ಸರ, ಬಂದು ನೋಡ್ಬೇರಿ ಅಂದ್ರೆ ಅವ್ರು ಬಂದು ಹಣಿಕೆ ಹಾಕೋದಿಲ್ರಿ ಸರ. ಗಟರ್ 6 ತಿಂಗಳಿಗೊಮ್ಮೆ, 8 ತಿಂಗಳಿಗೊಮ್ಮೆ ಗಟರ್ ಕೊಡ್ತಾರ್ರಿ. ಅದಕ್ಕೂ ಫೋನ್ ಹಚ್ಬೇಕ್ರಿ, ಕಸದ ಗಾಡಿ ಫೋನ್ ಹಚ್ಬೇಕ್ರಿ, ಆಮೇಲೆ ಗಟರ ಕಸ ತುಂಬ್ಕೊಂಡು ಹೋಗ್ಬೇಕು, ಅದಕ್ಕೂ ಫೋನ್ ಹಚ್ಬೇಕ್ರಿ. ಎಲ್ಲದಕ್ಕೂ ಫೋನ್ ಹಚ್ಚೋದಂದ್ರೆ ನಿಮ್ದು ಕಾಯ್ದೆ ಐತೈತಲ್ಲ, ನೀವು ಬಂದು ಮಾಡಿಸ್ಬೇಕ್ರಿ ನಿಂತು.
ಈ ಸಮಸ್ಯೆ ಎಷ್ಟು ದಿನದಿಂದ ಐತ್ರಿ?
ಇದು ಎಷ್ಟು ಭಾಳ ದಿನದ ಭಾಳ ಭಾಳ ದಿವಸದಿಂದ ಸಮಸ್ಯೆ ರೀ.
ಭಾಳ ದಿನದ ಐತ್ರಿ 50 ವರ್ಷಗಟ್ಲೆನೇ ಸಮಸ್ಯೆ.
ಎಷ್ಟು ದಿವಸ ಅಂತ ಹೇಳಕ್ ಆಗತ್ರಿ, ಹೇಳ್ರಿ.
ಈಗ ಒಂದು
ಹಾವು, ಚೋಳು, ಮಣ್ಮುಖ ಹಾವು, ಆಮೇಲೆ ಹಸಿರು ಹಾವು ಬರ್ತಾವ್ರಿ, ಜರಿ ಬರ್ತಾವ್ರಿ. ಮಕ್ಳು ಕಟ್ಕೊಂಡು ಹೆಂಗ್ ಜೀವನ ಮಾಡ್ಬೇಕ್ರಿ ನಾವು?